Hello everybody, how you all? I'm super fine ಅಂತ ಹೇಳ್ತಾ welcome back to my channel Mahi's Routine, work hard Dream big. So ಇದಾಗಿರುತ್ತೆ ಟ್ಯೂಸ್ಡೇ ಮಾರ್ನಿಂಗ್ ರೂಟೀನ್. ಇಲ್ಲಿ ನಾನು full day routine video shoot ಮಾಡಿದ್ದೀನಿ. A day in my life ಅಂತಲೇ ಹೇಳ್ಬೋದು. ಫುಲ್ ಡೇ ನಾನು ಹೇಗಿರ್ತೀನಿ ಅನ್ನೋದನ್ನು. ಸೊ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಗಂಟಲು ಕಿರಿಕಿರಿ ಆಗ್ತಿತ್ತು, ಚಳಿ ಇತ್ತಲ್ವ, ಲಾಸ್ಟ್ ತ್ರೀ ಡೇಸಿಂದನೇ ಆಗ್ತಾಯಿತ್ತು ಆ ಥರ. ನನಗೆ ಯಜಮಾನ್ರಿಗಂತೂ ಕೆಮ್ಮೆ ಸ್ಟಾರ್ಟ್ ಆಗಿಬಿಟ್ಟಿದೆ ಚಳಿಯಿಂದ, ವೆದರ್ ಆಗಿದೆ. ಸೊ ಬೆಳಗ್ಗೆ ಹೊತ್ತು ಬೇಗ ಏಳೋಕೆ ಕೂಡ ತುಂಬ ಕಷ್ಟ ಆಗ್ತಾಯಿದೆ. ಆರು ಗಂಟೆ ಆರು ಕಾಲ್ಗೆ ಎದ್ದದ್ದು ನಾನಿವತ್ತು, ಬೆಳಗ್ಗೆ ಆಗೋಗಿತ್ತು. ಆದರೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಈ ಥರದ್ದು ಒಂದು ಮಾಡ್ಕೊಂಡು ಕುಡಿಯೋಣ ಕಷಾಯ, ಇದರಿಂದ ಸ್ವಲ್ಪ ಗಂಟ್ಲು ಕ್ಲಿಯರ್ ಆಗ್ಬೋದು ಅಂಥೇಳಿ ಸ್ವಲ್ಪ ಪುದೀನ ಮತ್ತು ತುಳಸಿ ಎಲೆಗಳು ಮನೇಲೇ ಇರುತ್ತಲ್ವ, ಹಾಗಾಗಿ ತುಳಸಿ ಎಲೆ, ಪುದೀನ, ಒಂದಷ್ಟು ಮೆಣಸು ಮತ್ತು ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಕಷಾಯ ಮಾಡಿಕೊಂಡೆ. ನಮ್ಮ ಯಜಮಾನ್ರು ಕೂಡ ಕೆಮ್ಮಲಾಗಿತ್ತು, ಸೊ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತಲ್ವ. ಅವರು ಆಮೇಲೆ ಕುಡಿದ್ರು, ನಾನು ಬೆಳಗ್ಗೆ ಬೆಳಗ್ಗೆನೇ ಕುಡ್ಕೊಂಡ್ಬಿಟ್ಟೆ. ಸೊ ಬಿಸಿನೀರು ಕುಡಿದ್ಮೇಲೆ ನಾನು ಕಷಾಯ ಕುಡ್ಕೊಂಡು ಮತ್ತು ಟಿಫನ್ಗೆ ಏನು ಮಾಡೋಣ ಅಂತ ಅಂದ್ಕೊಂಡೆ, ಪಲಾವ್ ಮಾಡೋಣ ಅಂತ. ಬಟ್ ನೋಡಿದಾಗ ಆಲ್ಮೋಸ್ಟ್ ನಿನ್ನೆನೇ ರೈಸ್ ಖಾಲಿಯಾಗಿತ್ತು. ಹೇಳಿದೆ ನಮ್ಮ ಯಜಮಾನ್ರಿಗೆ ತಗೊಂಡು ಬನ್ನಿ ಅಂತ ಹೇಳಿ. ನಾವು ಯೂಸ್ ಮಾಡೋದು ಸಣ್ಣಕ್ಕಿ ಬುಲೆಟ್ ರೈಸ್, ಬಟ್ ಅದು ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ದಪ್ಪಕ್ಕಿಯಲ್ಲೇ ಪಲಾವ್ ಮಾಡ್ಕೊಳ್ಳೋಣ, ರೈಸ್ ಬಾತ್ ಮಾಡೋಣ, ಪಲಾವಲ್ಲ ಆ್ಯಕ್ಚುಲಿ ರೈಸ್ ಬಾತ್ ಮಾಡೋಣ ಅಂತ ಹೇಳಿ ಮಸಾಲೆ ಹಾಕ್ಕೊಂಡು ರೈಸ್ ಬಾತ್ ಮಾಡೋಣ ಅಂತ ಹೇಳಿ ಪುದೀನ, ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಅಜ್ವಾನ್, ಸ್ವಲ್ಪ ಸೋಂಪು, ಚಕ್ಕೆ, ಲವಂಗ ಮತ್ತು ಒಂದೇ ಒಂದು ಏಲಕ್ಕಿ, ಇಷ್ಟನ್ನು ನಾನು ಫಸ್ಟಿಗೆ ಆಯಿಲ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡಿಕೊಂಡು ತಿಕ್ ಪೇಸ್ಟ್ ಮಾಡ್ಕೊಳ್ತೀನಿ. ಸೊ ಏನಕ್ಕೆ ಅಂತ ಹೇಳಿದ್ರೆ ದಪ್ಪಕ್ಕಿ ಅಲ್ವಾ, ಆದ್ದರಿಂದ ಸಣ್ಣ ಅಕ್ಕಿಯಲ್ಲಿ ಆದರೆ ನಾನು ಇಷ್ಟು ಮಸಾಲೆ ಹಾಕೋದೇ ಇಲ್ಲ. ಸಿಂಪಲಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಕೊಂಡು ಅದಕ್ಕೊಂದು ಎರಡು ಮೆಣಸಿನ್ಕಾಯಿ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ತರ್ತರಿಯಾಗಿ ಹಾಕ್ಕೊಂಡು ಬಿಡ್ತೀನಿ ನಾನು ಪಲಾವ್ಗೆ, ತುಂಬ ಚೆನ್ನಾಗಿರುತ್ತೆ ಅಷ್ಟೇ. ಬಟ್ ದಪ್ಪಕ್ಕಿ ಆಗಿರೋದ್ರಿಂದ ಮಸಾಲೆ ಇಲ್ಲ ಅಂದರೆ ದಪ್ಪ ಅಕ್ಕಿಯಲ್ಲಿ ತಿನ್ನೋಕೆ ಅನಿಸಲ್ಲ, ಬರೀ ಅಕ್ಕಿ ಅನ್ನ ತಿಂದಂಗೆ ಅನಿಸುತ್ತೆ. ಹಾಗಾಗಿ ಮಸಾಲೆ ಹಾಕ್ಕೊಂಡು ಮಾಡೋಣ ರೈಸ್ ಬಾತ್ ಅಂದ್ಕೊಂಡು ವೆಜಿಟೇಬಲ್ ರೈಸ್ ಬಾತ್ಗೆ ರೆಡಿ ಮಾಡ್ಕೊಂಡಿದ್ದೆ. ಸೊ ಎಲ್ಲವನ್ನು ಹುರಿಯೋಕೆ ಹಾಕ್ಕೊಂಡೆ. ಇದಕ್ಕೆ ಒಂದು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಹುರಿದು ಜೊತೆಗೆ ಒಂದು ಸ್ಪೂನ್ ಧನಿಯಾ ಹಾಕ್ಕೊಳ್ಳಿ. ಹುರಿವಾಗಲೇ ನಿಮ್ಮ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ. ಸೊ ಅದನ್ನು ತಿಕ್ಕಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿ ಹಾಕ್ಕೊಂಡ್ಮೇಲೆ ಸೊ ನಿಮ್ಗೆ ಗೊತ್ತೇ ಇರುತ್ತೆ ನಾರ್ಮಲಾಗಿ ಪಲಾವ್ಗೆ ಒಗ್ಗರಣೆ ಹಾಕ್ಕೊಳ್ಳೋದೆಲ್ಲ. ಸೊ ಅದಕ್ಕೆ ನಾನು ಇಲ್ಲಿ ಆ್ಯಡ್ ಮಾಡಿಲ್ಲ. ಒಗ್ಗರಣೆ ಮಾಡಾದಮೇಲೆ ಈರುಳ್ಳಿ, ಲಾಸ್ಟಲ್ಲಿ ಟೊಮಾಟೊ ಹಾಕ್ಕೊಳ್ಳಿ. ಫಸ್ಟೇ ಟೊಮಾಟೊ ಯಾರೂ ಹಾಕ್ಕೊಳ್ಳಲ್ಲ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಫ್ರೈ ಆಗಲಿ ಅಂತ ಹೇಳಿ ಅಷ್ಟೇ. ಸೊ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ವೆಜಿಟೇಬಲ್ಸ್ನೇ ಹಾಕ್ಕೊಳ್ತಾ ಇದ್ದೀನಿ ಡೈರೆಕ್ಟಾಗಿ. ಮಸಾಲೆ ಯಾಕಂದರೆ ನಾವು ಆಲ್ರೆಡಿ ಫ್ರೈ ಮಾಡಿದ್ದೀವಲ್ವ ಆಯಿಲಲ್ಲಿ, ಹಾಗಾಗಿ ಮಸಾಲೆ ಬೇಯಲಿ ಅನ್ನೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ಬೆಂದು ನಾವು ಅದನ್ನು ಮಿಕ್ಸಿ ಮಾಡ್ಕೊಂಡಿರೋದ್ರಿಂದ ಫಸ್ಟಿಗೆ ವೆಜಿಟೇಬಲ್ಸ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಗಟ್ಟಿ ಮಸಾಲೆ ಹಾಕಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ವೆಜಿಟೇಬಲ್ಸ್ ಎಲ್ಲ ಮಸಾಲೆ ತಗೊಂಡ್ಮೇಲೆ ಆಮೇಲೆ ಚೆನ್ನಾಗಿ ನೀರಿನ ಹಾಕಿ, ಯಾವುದು ಅಂತ ಹೇಳಿದ್ರೆ ಮಿಕ್ಸಿಯಲ್ಲಿ ಮಿಕ್ಕಿರುತ್ತಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ.
ಸೊ ಇದು ಒಂದಷ್ಟೊತ್ತು ಕುದಿ ಬರಬೇಕು, ಒಂದು ಅಷ್ಟೊತ್ತು ಅಂದರೆ ಒಂದು ಟೆನ್ ಮಿನಿಟ್ಸ್ ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ನೋಡಿ ಗ್ರೇವಿ ಥರ ಆಗತ್ತೆ. ಆ ಟೈಮ್ನಲ್ಲಿ ನಾವು ರೈಸ್ ವಾಶ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ರೈಸ್ ಹಾಕೋಬೋದು. ನೋಡಿ ನಾನು ದಪ್ಪಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ದಪ್ಪಕ್ಕೆ ಅಂದರೆ ರೇಷನ್ ಅಕ್ಕಿಲಿ ತುಂಬ ಧೂಳಿರುತ್ತೆ, ಒಂದು ಎರಡು ಮೂರು ಸರಿ ಕೇರಬೇಕು, ಕೇರ್ಬಿಟ್ಟು ಮತ್ತೆ ಸೋಸ್ಕೊಳ್ಬೇಕು, ಆಮೇಲೆ ಐದಾರು ಸರಿ ತೊಳಿಬೇಕು, ಎರಡು ಮೂರು ಸರಿ ಅಲ್ಲ ಐದಾರು ಸರಿ ತೊಳಿಬೇಕು. ಅಷ್ಟು ರೇಷನ್ ಅಕ್ಕಿ ಗೊತ್ತಲ್ಲ, ಯೂಸ್ ಮಾಡೋರ್ಗೆ ಗೊತ್ತೇ ಇರುತ್ತೆ. ಸೊ ತೊಳೆದು ನೆನೆಸಿ ಇಟ್ಟಿದ್ದೆ, ಹಾಗಾಗಿ ಈಸಿ ಆಯಿತು ನನಗೆ. ಅದಕ್ಕೆ ಇನ್ನೊಂದು ಏನು ಹೇಳಿದ್ರೆ, ನಾವು ಸಣ್ಣ ಅಕ್ಕಿಗೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕ್ಕೊಳ್ತೀವಿ, ಇಲ್ಲ ಎರಡೂವರೆ ಗ್ಲಾಸ್ ಹಾಕ್ಕೊಳ್ತೀವಿ. ಬಟ್ ದಪ್ಪ ಅಕ್ಕಿಗೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಕೂಗಿಸ್ಕೊಳ್ತಾ ಇದ್ದೀನಿ. ಹಂಗಂತ ಜಾಸ್ತಿ ನೀರು ಹಾಕಿ ಮೂರು ವಿಸಿಲ್ ನಾಲ್ಕು ವಿಸಿಲ್ ಕೂದಿಸೋದಲ್ಲ, ಜಾಸ್ತಿ ನೀರು ಹಾಕಿದ್ಮೇಲೆ ಒಂದು ಟೆನ್ ಮಿನಿಟ್ಸ್ ಕುದಿಯೋಕ್ಕೆ ಬಿಟ್ಟರೆ ಆಟೋಮೆಟಿಕ್ಕಾಗಿ ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅನ್ನ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆದಾಗ ಮುಚ್ಚಿಬಿಟ್ಟು ಒಂದೇ ಒಂದು ವಿಸಿಲ್ ಕೂಗ್ಸಿದ್ರೆ ಸಾಕು. ನಾವು ಸಣ್ಣ ಅಕ್ಕಿಲಿ ಹೇಗೆ ಮಾಡಿದ್ರೆ ಆಗ್ತಿತ್ತು ಪಲಾವ್, ಅದೇ ಥರ ರೈಸ್ ಬಾತ್ ರೆಡಿ ಆಗುತ್ತೆ. ಸೊ ಲಾಸ್ಟಲ್ಲಿ ಒಂದು ಟೂ ಸ್ಪೂನ್ಸ್ ತುಪ್ಪ ಹಾಕ್ಕೊಳ್ತೀನಿ, ತುಂಬ ಚೆನ್ನಾಗಿರುತ್ತೆ. ನಾನು ಮೊದಲಿಗೆ ಯಾವುದಕ್ಕೂ ನಾನು ಮೊದಲಿಗೆ ತುಪ್ಪ ಹಾಕಲ್ಲ, ಲಾಸ್ಟಲ್ಲೇ ತುಪ್ಪ ಹಾಕೋದು. ಸೊ ಮೊದಲಿಗೆ ಹಾಕಿಬಿಟ್ರೆ ತುಪ್ಪದ ಫ್ಲೇವರೇ ಸಿಗಲ್ಲ ಫುಡ್ಡಲ್ಲಿ, ಲಾಸ್ಟಲ್ಲಿ ಹಾಕಿದ್ರೇ ಫ್ಲೇವರ್ಫುಲ್ ಆಗಿರುತ್ತೆ. ಹಾಗಾಗಿ ಲಾಸ್ಟಲ್ಲಿ ನಾನು ತುಪ್ಪ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಒಂದಷ್ಟೊತ್ತು ಕುದಿ ಬರಬೇಕು. ಕುದಿ ಬರೋವರೆಗೂ ಪ್ಲೇಟ್ ಮುಚ್ಚಿಬಿಟ್ಟು ಕುದಿಸ್ಬಿಡ್ತೀನಿ. ಸೊ ಕುದಿ ಬಂದಮೇಲೆ ಅಕ್ಕಿ ಎಲ್ಲ ಒಂದು ಅರ್ಧದಷ್ಟು ಬೆಂದಿದೆ ಅಂತ ಗೊತ್ತಾದ ಮೇಲೆ ನಾನು ವಿಸಿಲ್ ಮುಗಿಸಿ, ಒಂದೇ ಒಂದು ವಿಸಿಲ್ ಮುಗಿಸೋದು ನಾನು. ವಿಸಿಲ್ ಆದಮೇಲೆ ನಾನು ಫುಲ್ ಜೋರು ಉರಿಲಿಟ್ಟು ವಿಸಿಲ್ ಕೂಗಿಸ್ತೀನಿ, ಕಡಿಮೆ ಉರಿಲಿಡಲ್ಲ. ತುಂಬ ಚೆನ್ನಾಗಿ ಬೆಂದೋದರೆ ದಪ್ಪಕ್ಕಿ ಒಳ್ಳೆ ಪೊಂಗಲ್ ಆದಾಗತ್ತೆ, ಅದಕ್ಕೆ ಜೋರು ಉರಿಲಿಟ್ಟು ಕೂಗಿಸಿ ಮತ್ತು ನಾನು ವಿಸಿಲ್ನ ತಕ್ಷಣಕ್ಕೆ ತೆಗೆದು ಬಿಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ಅನ್ನ ಚೆನ್ನಾಗಿ ಪಂಗ್ ಬಿಡುತ್ತೆ. ಅನ್ನ ಚೆನ್ನಾಗಿ ಪಂಗ್ ಬಿಟ್ಟರೆ ಉದ್ರುದ್ರಾಗಿ ಬರಲ್ಲ, because ಅದು ದಪ್ಪಕ್ಕಿ. ಆದ್ದರಿಂದ ವಿಸಿಲ್ನ ನಾನು ಅಲ್ಲೇ ಫುಲ್ ಕ್ಲಿಯರಾಗಿ ಕೈಯಲ್ಲೇ ತೆಗೆದ್ಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ರೈಸ್ ಬಾತ್, ತುಂಬ ಚೆನ್ನಾಗಿತ್ತು. ನಮ್ಮ ಯಜಮಾನ್ರು ತುಂಬ ಇಷ್ಟಪಟ್ಟು ತಿಂದರು ಇವತ್ತು, ನಂಗೆ ತುಂಬ ಖುಷಿ ಆಯಿತು. ಇಷ್ಟು ಚೆನ್ನಾಗಿ ಬರುತ್ತೆ ರೈಸ್ ಬಾತ್ ಅಂದ್ಕೊಂಡಿರಲಿಲ್ಲ ನಾನು. ಅದು ದಪ್ಪ ಅಕ್ಕಿಯಲ್ಲಿ, ಸಣ್ಣ ಅಕ್ಕಿ ಯೂಶ್ವಲಿ ಚೆನ್ನಾಗಿರುತ್ತೆ, ಬಟ್ ದಪ್ಪ ಅಕ್ಕಿಲಿ ಇಷ್ಟು ಚೆನ್ನಾಗಾಗುತ್ತೆ ಅಂದ್ಕೊಂಡಿರಲಿಲ್ಲ, ತುಂಬ ಚೆನ್ನಾಗಾಯಿತು. ಸೊ ಹೀಗಿತ್ತು. ಸೊ ಬೆಳಗ್ಗೆ ನಾನು ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಂಡ್ಬಿಟ್ಟೆ. ಸಿಂಪಲ್ಲಾಗಿ ತೊಗರಿಕಾಯಿ ಇತ್ತು, ಹಾಗಾಗಿ ಕಾಯಿದು ಕಾಳೆಲ್ಲ ಬಿಡಿಸಿಟ್ಕೊಂಡಿದ್ದೆ. ಸೊ ಅದು ಹಾಕಿಬಿಟ್ಟು ಟೊಮೆಟೊ ಸಾರು ಮಾಡೋಣ ಅಂದ್ಕೊಂಡೆ. ಟೊಮೆಟೊ ತಿಳಿ ಸಾರು ಮಾಡೋಣ ಅಂದ್ಕೊಂಡೆ, ಬಟ್ ಊರಿಗೆಲ್ಲ ಹೋಗಿದ್ವಿ, ಅಲ್ಲೆಲ್ಲ ಅಮ್ಮನೂ ಬೇಳೆ ಸಾರು ಮಾಡಿದರು. ಹಾಗಾಗಿ ಒಂದು ಟೂ ತ್ರೀ ಡೇಸಿಂದ ತಿಳಿ ಸಾರೇ ಆಯ್ತಲ್ವ, ಸ್ವಲ್ಪ ಮಸಾಲ ಸಾಂಬಾರು ಮಾಡೋಣ ಅಂತ ಹೇಳಿ ಇಲ್ಲಿ ನಾನೇನು ಹಾಕ್ಕೊಳ್ತಾ ಇಲ್ಲ. ಕಾಯಿ ಮತ್ತು ಒಂದು ಟೊಮ್ಯಾಟೊ, ಒಂದು ಸ್ಪ್ ಎರಡು ಸ್ಪೂನ್ ಖಾರದ ಪುಡಿ ಮತ್ತು ಒಂದು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ನಾನು ತುಂಬ ಕಡಿಮೆ ಕಾಯಿ ಹಾಕ್ಕೊಂಡಿದ್ದೀನಿ, ಚಿಕ್ಕ ಕಾಯಲ್ಲಿ ನಾನು ಗ್ರೈಂಡ್ ಮಾಡಿಕೊಂಡು ಅರ್ಧ ಕಾಯಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಇದನ್ನು ತುಂಬ ತಿಕ್ ಪೇಸ್ಟ್ ಮಾಡಿಕೊಂಡು ನನಗೆ ಒಗ್ಗರಣೆಗೆ ಏನೆಲ್ಲ ಬೇಕೋ ಅದನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಯೂಶ್ವಲಿ ಎಲ್ಲ ಹಾಕ್ಕೊಳ್ಳೋವಂಥದ್ದೇ, ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಸಾಸಿವೆ ಇಷ್ಟೇ ಒಗ್ಗರಣೆಗೆ. ಒಂದು ಕಡೆ ನಾನು ತೊಗರಿಕಾಯಿನ ಬೇಯಕ್ಕೆ ಇಟ್ಕೊಂಡಿದ್ದೆ, ಒಂದು ಕಡೆ ಮುದ್ದೆಗೂ ರೆಡಿ ಮಾಡ್ಕೊಬಿಟ್ಟೆ. ಸೊ ಅವೆರಡು ಬೇಯೋ ಅಷ್ಟರಲ್ಲಿ ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ಕುದಿಯೋಕೆ ಇಟ್ಬಿಡೋಣ ಅಂಥೇಳಿ ಒಗ್ಗರಣೆಗೂ ಕೂಡ ಎಲ್ಲ ರೆಡಿ ಮಾಡಿಕೊಂಡು ಒಗ್ಗರಣೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿ ಎಲ್ಲರೂ ಒಗ್ಗರಣೆ ಹಾಕಾಗೆ ಒಗ್ಗರಣೆ ಹಾಕ್ಕೊಳ್ತೀನಿ, ಬಟ್ ಸಾಂಬಾರಿಗೆ ನಾನು ಜಾಸ್ತಿ ಎಣ್ಣೆ ಹಾಕೋಕ್ಕೆ ಹೋಗಲ್ಲ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ ಅಷ್ಟೇ. ಮತ್ತು ಸಾಸಿವೆ ಜೀರಿಗೆ ನಾವು ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಸೊ ಇಲ್ಲಿ ನಾನು ಮಾಡ್ತಿರೋಂಥ ಮಸಾ ಮಸಾಲೆ ಸಾಂಬಾರಿಗೆ ನಾನು ಯಾವುದೇ ರೀತಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಏನೂ ಹಾಕಿಲ್ಲ. ಸಿಂಪಲ್ಲಾಗಿ ಅರ್ಧ ಕಾಯಿ ತುರಿ ಹಾಕಿದ್ದೀನಿ, ಒಂದು ಟೊಮ್ಯಾಟೊ ಹಾಕಿದ್ದೀನಿ, ಜೊತೆಗೆ ಎರಡು ಸ್ಪೂನು ಖಾರದ ಪುಡಿ, ಅರ್ಧ ಸ್ಪೂನು ಧನಿಯಾ ಪುಡಿ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಮಸಾಲೆ ಅಂತ ತಲೆ ಮೇಲೆ ಹೊಡೆದಿರೋ ಥರ ಮಸಾಲೆ ಇರೋದಿಲ್ಲ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದು ಸರಿ ಈ ಥರ ಸಿಂಪಲಾಗಿ ಸಾಂಬಾರು ಮಾಡ್ಕೊಂಡು ನೋಡಿ, ಟ್ರೈ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ. ಸೊ ಏನು ಗಟ್ಟಿ ಮಸಾಲೆ ಇದೆ ಹಾಗೆ ಹಾಕ್ಕೊಳ್ತೀನಿ, ನೀರು ಹಾಕಿ ಫ್ರೈ ಮಾಡ್ಕೊಳ್ಳಲ್ಲ. ಗಟ್ಟಿ ಮಸಾಲೆ ಚೆನ್ನಾಗಿ ಫ್ರೈ ಆಗಿ ಅದು ಕಲರ್ ಚೇಂಜ್ ಆಗಬೇಕು. ಸೊ ಅಷ್ಟರಲ್ಲಿ ನಾನೇನು ತೊಗರಿಕಾಯಿ ಬೇಯಿಸ್ಕೊಂಡಿದ್ದೆ ನಾನು ಬಸ್ಕೊಂಡೆ. ಸೊ ಸಾಂಬಾರು ನಮ್ಮ ಯಜಮಾನ್ರಿಗೆ ಒಬ್ಬರಿಗೆ ಮಾಡ್ಕೊಳ್ತಿದ್ದೆ, ಬೆಳಗ್ಗೆ ಮಾಡಿದ ಪಲಾವ್ ತುಂಬ ಇತ್ತು. ಸೊ ಅದನ್ನು ನಾನು ತಿನ್ಕೊಳ್ಳೋಣ ಮಧ್ಯಾಹ್ನಕ್ಕೆ ಅಂತ ಹೇಳಿ, ಹೇಗಿದ್ರು ನಾನು ಬೆಳಗ್ಗೆ ಟಿಫನ್ ಲೇಟಾಗೇ ಮಾಡಿದ್ದು, ಹಾಗಾಗಿ ಮಧ್ಯಾಹ್ನಕ್ಕೆ ಅದನ್ನೇ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸಾಂಬಾರಿಗೆ ಸ್ವಲ್ಪ ಹಾಕ್ಕೊಂಡೆ. ನಮ್ಮ ಯಜಮಾನ್ರು ಬೆಳಗ್ಗೆ ಟಿಫನ್ ತಿನ್ಕೊಂಡು ಹೋದರು, ನಾನು ಸಾಂಬಾರು ಒಟ್ಟಿಗೆ ಮಾಡಿಬಿಡೋಣ, ಅದರಿಂದ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿ. ಇವತ್ತು ಕೆಲಸ ಜಾಸ್ತಿ ಇತ್ತು, ತೊಗರಿಕಾಯಿ ತುಂಬ ಇತ್ತು. ನಮ್ಮ ಯಜಮಾನ್ರಿಗೆ ಅಂಗಡಿ ಯಾರೋ ಫ್ರೆಂಡ್ ಕೊಟ್ಟು ಕಳಿಸಿದ್ರಂತೆ, ಹಾಗಾಗಿ ಅದನ್ನೆಲ್ಲ ಸುಲಿಬೇಕು. ಸುಲಿದಿಟ್ಕೊಬಿಟ್ರೆ ನೆಕ್ಸ್ಟ್ ನಮ್ಗೆ ಅಡುಗೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂಥೇಳಿ ಫಸ್ಟು ಸಾಂಬಾರಿಗೂ ಕೂಡ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ಸಾಂಬಾರು ರೆಡಿ ಮಾಡಿಟ್ಬಿಟ್ಟು ಅವ್ರು ಹೋದ ನಮ್ಮ ಯಜಮಾನ್ರು ಹೋದ್ಮೇಲೆ ಸಾಂಬಾರು ರೆಡಿ ಮಾಡಿ ಇಟ್ಟು ಆಮೇಲೆ ನಾನು ರೆಡಿಯಾಗಿ ದೀಪ ಹಚ್ಬಿಟ್ಟು ನಾನು ಟಿಫನ್ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಲೆವೆನ್ ತರ್ಟಿ ಆಗೋಗಿತ್ತು. ಸೊ ಲೇಟಾಗೇ ತಿಂದಿದ್ನಲ್ವಾ, ಇನ್ನು ಸ್ವಲ್ಪ ಪಲಾವ್ ಉಳ್ಕೊಂಡಿತ್ತು. ಇನ್ನೇನು ನಾನು ಮತ್ತೆ ತಿನ್ನೋದು ತ್ರೀ ಓ ಕ್ಲಾಕ್ಗೆ ಅಂದ್ಕೊಂಡು ಇನ್ನು ಒನ್ ಟೈಮ್ಗೆ ಎಷ್ಟು ಸಾಂಬಾರು ಮಾಡೋಕ್ಕಾಗುತ್ತೆ ಅಷ್ಟೇ. ಹಾಗಾಗಿ ನಮ್ಮ ಯಜಮಾನ್ರಿಗೋಸ್ಕರ ಒನ್ ಟೈಮ್ಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ಸಾಂಬಾರು ಮಾಡ್ಕೊಂಡಿದ್ದೀನಿ. ಸೊ ಒಂದು ಸೈಡ್ ಮುದ್ದೆ ಕೂಡ ರೆಡಿ ಮಾಡಿ ಇಟ್ಕೊಬಿಟ್ಟೆ. ಮುದ್ದೆ ಅಷ್ಟು ಬೇಗ ಮಾಡಿದ್ರೆ ಆರೋಗಲ್ವಾ ಅಂತಂದರೆ ಹೌದು ಆರೋಗುತ್ತೆ, ಬಟ್ ನಾನು ಹಾಸ್ ಹಾಟ್ ಬಾಕ್ಸಲ್ಲಿ ಸ್ಟೋರ್ ಮಾಡಿರೋದ್ರಿಂದ ಆರೋಗಲ್ಲ ಆಲ್ಮೋಸ್ಟ್. ಮತ್ತು ಮೊದಲೇ ಹೇಳ್ದಾಗೆ ನಮ್ಮ ಯಜಮಾನ್ರಿಗೆ ಗಟ್ಟಿ ಇರಬೇಕು ಮುದ್ದೆ, ಒಂದು ದಿನ ತೆಳ್ಳಗಾದರೂ ಈ ಕೈ ಕಚ್ಕೊಳುತ್ತೆ ಅಂತ ಬೈತಾರೆ. ಸೊ ಅವ್ರಿಗೂ ಕೂಡ ಮುದ್ದೆ ಮಾಡಿ ಹಾಟ್ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟು ಸಾಂಬಾರು ಕೂಡ ಮುಗಿಸಿ ನಾನು ಕೆಲಸ ಮುಗಿಸ್ಕೊಂಡೆ. ಸ್ನಾನ ಮಾಡ್ಕೊಂಡು ಫ್ರೆಶಪ್ ಆಗಿ ದೇವ್ರ ದೀಪ ಹಚ್ಬಿಟ್ಟೆ. ನೆನ್ನೆ ಆಲ್ರೆಡಿ ವಾರ ಮಾಡಿದ್ದೆ, ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ವಾರ ಮಾಡಿದ್ರಿಂದ ಇವತ್ತು ಮತ್ತೆ ಎಲ್ಲ ಕ್ಲೀನ್ ಮಾಡೋ ಅವಶ್ಯಕತೆ ಏನಿರಲಿಲ್ಲ. ಕಸ ಗುಡಿಸಿ ಮನೆ ಒರೆಸಿ ದೀಪ ಹಚ್ಚೋದಷ್ಟೇ. ಸೊ ಫ್ರೆಶಪ್ ಆಗಿ ದೀಪ ಎಲ್ಲ ಹಚ್ಚಿ ವಾಷಿಂಗ್ ಮಿಷಿನ್ಗೆ ಹಾಕಿರುವಂತಹ ಬಟ್ಟೆಗಳನ್ನೆಲ್ಲ ಒಣಗಾಕ್ಬಿಡೋಣ ಅಂಥೇಳಿ ಬಟ್ಟೆ ಒಣಗಾಕಕ್ಕೆ ಹೋದೆ. ಸೊ ಬಟ್ಟೆ ಎಲ್ಲ ಮಿಷಿನ್ ತೆಗೆದ್ಮೇಲೆ ನಾನು ಅಲ್ಲೇ ಮಿಷಿನ್ನೆಲ್ಲ ಒಂದ್ಸರಿ ಒರೆಸ್ಕೊಂಡು ಬಿಡ್ತೀನಿ. ಯಾಕೆ ಹೇಳಿದ್ರೆ ನೀರೆಲ್ಲ ಹಾಗೆ ಇರುತ್ತಲ್ವ, ನೀರೆಲ್ಲ ಹಾಗೆ ಇದ್ದರೆ ವಾಷಿಂಗ್ ಮಿಷಿನ್ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಒಂಥರ ಮುಗ್ಗಿನ ಸ್ಮೆಲ್ಲು. ಮತ್ತು ಅದರೊಳಗಡೆ ಬಟ್ಟೆ ಹಾಕೋಕ್ಕೆ ನಮಗೆ ಒಂಥರ ಹಿಂಸೆ ಅನಿಸುತ್ತೆ. ಆ ಥರ ಬರಬಾರ್ದು ಅಂಥೇಳಿ ಒರೆಸ್ಬಿಟ್ಟು ಓಪನ್ ಮಾಡಿ ಬಿಟ್ಬಿಡ್ತೀನಿ. ಸೊ ಒಂದು ಫೈವ್ ಮಿನಿಟ್ಸಲ್ಲೆಲ್ಲ ಇದಾಗ್ಬಿಡತ್ತೆ. ಸೊ ಬಟ್ಟೆ ಎಲ್ಲ ಬಿಸಿಲು ಇವತ್ತು ತುಂಬ ಚೆನ್ನಾಗಿತ್ತು. ನಿನ್ನೆ ಮೊನ್ನೆ ಎಲ್ಲ ತುಂಬ ಮೋಡ ಇತ್ತು, ಬಟ್ ಇವತ್ತು ತುಂಬ ಚೆನ್ನಾಗಿ ಬಿಸಿಲಿತ್ತು. ಬೇಗ ಕೂಡ ಬಟ್ಟೆ ಎಲ್ಲ ಒಣಗಿತ್ತು.
ಹಾಗೆ ಬಟ್ಟೆನೂ ಕೂಡ ಮಡಚಿಬಿಟ್ಟೆ. ಆದಷ್ಟು ಬೇಗ ಬಟ್ಟೆ ಎಲ್ಲ ಮಡಚಿ ಇನ್ನೂ ಸ್ವಲ್ಪ ತೊಗರಿಕಾಯಿ ಉಳ್ಕೊಂಡಿತ್ತು, ಅದನ್ನು ಕೂಡ ಬಿಡಿಸೋಣ ಅಂತ ಅಂದ್ಕೊಂಡೆ. ಜೊತೆಗೆ ರೀಸೆಂಟಾಗಿ ನಮ್ಮಮ್ಮ ಅಜ್ಜಿ ಮನೆಗೆ ಬಂದಿದ್ರು ಅಂತ ಹೇಳಿದ್ನಲ್ವ, ಹಾಗೆ ನಾನು ಕೂಡ ನನ್ನ ಅಮ್ಮನ ಮನೆಗೆ ಹೋದಾಗ ಇಲ್ಲಿ ಬಂದಾಗಲೂ ಕೂಡ ಅಜ್ಜಿ ಡಿಸ್ಕಸ್ ಮಾಡಿ ಹೇಳಿದ್ರು ನನ್ನ ಹತ್ರ, ದಪ್ಪ ಆಗಿದೆಯಾ, ಸ್ವಲ್ಪ ಸಣ್ಣ ಆಗು, ಮೊದಲು ಹೇಗಿದ್ದೆ ಇವಾಗ ಹಾಗೆ ಕಾಣಿಸ್ತಿದ್ಯಾ, ಸ್ವಲ್ಪ ಸಣ್ಣ ಆಗು, ಮೊದಲೆಲ್ಲ ಮಾಡ್ತಿದ್ದೀಯಲ್ವ ಡಯಟು ಮಾಡೋದಲ್ವಾ, ಸೊ ತುಂಬ ದಪ್ಪ ಕಾಣಿಸ್ತಿದ್ಯಾ ಅಂತ ಹೇಳಿದ್ರು. ಸೊ ಮನೆಗೆ ಹೋದ್ಮೇಲೆ ಅಮ್ಮ ಅಜ್ಜಿ ಇಬ್ಬರೂ ಅದೇ ಥರ ಹೇಳಿದ್ರು. ಹಾಗಾಗಿ ಇನ್ನು ಮುಂದೆ ಸ್ವಲ್ಪ ಡಯಟ್ ಸ್ಟಾರ್ಟ್ ಮಾಡೋಣ, ಡಯಟ್ ಕಾನ್ಷಿಯಸ್ ಆಗೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ಹೆಲ್ತ್ ಕಾನ್ಷಿಯಸ್ ಆಗಿ. ಸೊ ನಾನು ಇದುವರೆಗೆ ಯಾವುದೇ ರೀತಿ ಅಂದ್ಕೊಂಡಿರಲಿಲ್ಲ ಸಣ್ಣ ಆಗಬೇಕು ಅಂತೆಲ್ಲ. ಸೊ ಇನ್ನು ಮುಂದೆ ಅಂದ್ಕೊಳ್ತಾ ಇದ್ದೀನಿ. ಸೊ ನಾಳೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನನ್ನ ಡಯಟ್ ರುಟೀನ್ನ. ಅದನ್ನ ನಿಮ್ಮ ಹತ್ರ ಒಂದು ಸರಿ ಹೇಳ್ಕೊಂಡು ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ನನ್ನ ಡಯಟ್ ವೀಡಿಯೋಸ್ ನಾಳೆಯಿಂದ ನಾನು ಪೋಸ್ಟ್ ಮಾಡ್ತೀನಿ. So by end of the day ಒಂದು ಒಳ್ಳೆ ಕಾಫಿ ಕುಡಿದು ಡೇನ ಮುಗಿಸ್ದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Please don't forget to subscribe my channel. See you soon in my next vlog ಅಂತ ಹೇಳ್ತಾ ಬಾಯ್.